ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ I M D M YouTube channel. ಇವತ್ತು ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ, ಎಲ್ಲರಿಗೂ ಒಂದು ಡ್ರೀಮ್ ಇರುತ್ತೆ. ನನ್ನಲ್ಲಿ ಒಂದು ಆಸೆ ಇತ್ತು, ತುಂಬ ಆಸೆಗಳಿದೆ. ಅದರಲ್ಲಿ ಒಂದು ಆಸೆ ಏನಂದರೆ ಸೋಲೋ ಕ್ಯಾಂಪಿಂಗ್ ಮಾಡಬೇಕು. ಅದು ಯಾವ ಜಾಗದಲ್ಲಿ ಅಂದರೆ ನಿರ್ಜನ ಪ್ರದೇಶದಲ್ಲಿ, ದಟ್ಟ ಕಾಡಲ್ಲಿ ಮಾಡಬೇಕಂತ ಒಂದು ಆಸೆ ಇತ್ತು. ಆ ಗಳಿಗೆ ಇವತ್ತು ಕೂಡ ಬಂದಿದೆ. ಯಾಕಂದರೆ ನಾಳೆ ನನ್ನ ಬರ್ತಡೇ ಇದೆ. ಹಾಗಾಗಿ ಆ ಬರ್ತಡೇನ ಸೆಲೆಬ್ರೇಟು ಈ ಸಲ ಇಪ್ಪತ್ತೈದು ವರ್ಷ ಸಿಲ್ವರ್ ಜುಬ್ಲಿ ಅಂತಲೇ ಹೇಳ್ಬೋದು. ಇಪ್ಪತ್ತೈದು ವರ್ಷ ಆಗುತ್ತೆ ನನಗೆ ಸಿಲ್ವರ್ ಜುಬ್ಲಿ ಸೆಲೆಬ್ರೇಟ್ ಮಾಡಬೇಕಂತ ಇದ್ದೀನಿ. ನೋಡೋಣ ಏನೇನಾಗತ್ತಂತ, ಬನ್ನಿ. ಪ್ಲೇಸು ಹೀಗೆ ಹುಡುಕ್ತಾ ಹುಡುಕ್ತಾ ಬಂದೆ. ಇಲ್ಲೊಂದು ನೋಡ್ಬೋದು, ಈ ಕಡೆ ಲೆಫ್ಟ್ ಸೈಡಲ್ಲಿ ಒಂದು ತೋಟ ಇದೆ. ಓಕೆ, ಈಗ ಮೇಯ್ನ್ ಮ್ಯಾಟ್ರ್ ಏನಂದರೆ ನಾನಿರೋ ಜಾಗ ತೋರಿಸ್ತೀನಿ. ಹಾಗೆ ಜಾಗದಲ್ಲಿ ಏನು ಮಾಡ್ಬೇಕಂದ್ರೆ ನೈಟು ಮಲ್ಗಕ್ಕೊಂದು ಸಣ್ಣದಾಗಿ ಒಂದು ಮನೆ ಟೈಪ್ ಮಾಡಬೇಕು. ನಾಲ್ಕು ಕಂಬ ರೆಡಿಯಾಗಿ ನಾಲ್ಕು ಕಂಬ ಹಾಕಿದ್ದೀನಿ. ಬಟ್ ಏನಂದರೆ ಜಾಸ್ತಿ ಒಳಗೆ ಹೋಗಿಲ್ಲ, ಶೇಕ್ ಆಗತ್ತೆ. ಯಾಕಂದರೆ ಕೆಳಗಡೆ ತನಕ ಹೋಗ್ಲಿಕ್ಕೆ ಆಗಲ್ಲ ಅದು, ಅಂದರೆ ಕಲ್ಲಿದೆ ಕೆಳಗೆ. ಹಾಗೆ ಅಲ್ಲೂ ಕೂಡ ಗಟ್ಟಿ ಮಣ್ಣಿರೋದ್ರಿಂದ ಒಳಗಡೆ ಹೋಗೋಕ್ಕಾಗಲ್ಲ. ಅದಕ್ಕೆ ಕಲ್ಲು ಸಪೋರ್ಟ್ ಕೊಟ್ಟು ಕಲ್ಲು ಸಪೋರ್ಟ್ ಕೊಟ್ಟು ಸ್ವಲ್ಪ ಮರಳಿಂದ ಗೊಚ್ಚಿದೆಯಲ್ಲ ಅದನ್ನು ಇದ್ರ ಬುಡಕ್ಕೆ ಹಾಕಿದ್ದೀನಿ. ರೆಡಿಯಾಗಿದೆ ಮೇಲಿನ ಪೋರ್ಷನು. ಇದಕ್ಕೆ ಇನ್ನು ಇಲ್ಲಿ ಉಳಿದಿರುವಂಥ ಅಡ್ಡ ಹಾಕಿ ಇದಕ್ಕೆ ನೆಕ್ಸ್ಟ್ ಒಂದು ಐಡಿಯಾ ಮಾಡಿದ್ದೀನಿ. ಇಲ್ಲಿರುವಂಥ ತೋಟದಲ್ಲಿ ಸೋಗೆಗಳು ಬಿದ್ದಿರುತ್ತೆ, ಅದನ್ನು ತೊಗೊಂಡು ಬಂದು ಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ದೋ ತೋಟಕ್ಕೆ ಬಂದಿದ್ದೀನಿ. ತೋಟದ ಓನರ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಬಂದರೆ ಅವರಿಗೊಂದಿಷ್ಟು ಬಿಡಿಸಿ ಹೇಳ್ಬೇಕಾಗತ್ತೆ, ಈ ಥರ ಮಾಡ್ತಾಯಿದ್ದೀನಿ, ಇದಕ್ಕೋಸ್ಕರ ತೊಗೊಂಡು ಹೋಗ್ತಿದ್ದೀನಂತ. ಅವ್ರು ಸಿಗದಿದ್ದರೆ ಸಾಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ನ ಕೆಲಸ ಮುಗಿಸ್ಕೊಂಡು ಈ ತೋಟದಿಂದ ಎಸ್ಕೇಪ್ ಆಗಬೇಕು. ಸುಸ್ತಾಯ್ತು ಗುರು ಇಷ್ಟು ನಡ್ಕೊಂಡು ಬರೋಕ್ಕೆ. ಈಗ ಇದನ್ನು ಕಡ್ದು ಒಂದೊಂದೇ ಇದಕ್ಕೆ ಹಾಕಬೇಕು. ಆ ಕಡೆ ಈ ತೋಟಕ್ಕೆ ಹೋಗಿಲ್ಲ, ಯಾಕಂದರೆ ಈ ಬೇಲಿಗಳು ನೋಡ್ಬೋದು ನೀವು, ಕಾಡ್ಕೋಣ ಕಾಟ ಇರೋದ್ರಿಂದ ಅದಕ್ಕೆ ಐಬೆಕ್ಸ್ ಹಾಕಿದ್ದಾರೆ ಕರೆಂಟು, ಯಾರು ಹೊಡೆಸ್ಕೊಳ್ತಾರೆ ಅಂತ ಹೇಳಿ. ಇದು ಅಲ್ಲೇ ಇದರಲ್ಲಿ ಇದರಲ್ಲಿ ತೇಲ್ಕೊಂಡು ಬಂದಿದ್ದೆ ಅನ್ಸುತ್ತೆ ನೀರಲ್ಲಿ. ಅಲ್ಲಿ ಎರಡು ಚೀಲಗಳಿತ್ತು, ತೊಗೊಂಡು ಬಂದು ಹರಿದ ಮೇಲೆ ಹಾಕಿದ್ದೀನಿ. ಹಾಗೆ ಇದನ್ನೀಗ ಕಟ್ ಮಾಡಿ ಈಗ ಅದು ಮೇಲ್ಗಡೆ ಹೊಸಬೇಕು. ಹಾಗೆ ಸೈಡಿಗಾದರೆ ಸೈಡಿಗೆ ಸೈಡಿಗೆ ಕೂಡ ಹಾಕಬೇಕು ಈ ಸೋಗೆನ.
ರೆಡಿ ಆಗಿದೆ ಆಲ್ಮೋಸ್ಟ್, ಸಾಕು. ಸೈಡಿಗೇನು ಅಷ್ಟೊಂದು ಇದು ಹಾಕಿಲ್ಲ, ಇಲ್ಲೊಂಚೂರು ಗ್ಯಾಪ್ ಇದೆ, ಬಟ್ ಓಕೆ ನಡೆಯುತ್ತೆ. ಅಂದರೆ ಇಲ್ಲಿ ಬೆಂಕಿ ಹಾಕಿದ್ರೆ ಆ ಹೀಟು, ಆ ಗಾಳಿಯಿಂದ ಹೀಟ್ ಇತ್ಲಾಗ ಹೊಡಿತಿರತ್ತೆ, ಮತ್ತು ಅಷ್ಟೊಂದು ಚಳಿ ಆಗಲ್ಲ ಅಂದ್ಕೊಂಡಿದ್ದೀನಿ. ಮೇಲೆ ಮೇಯ್ನ್ ಬೇಕಾಗೇ ಬೇಕಾಗುತ್ತೆ, ಯಾಕಂದರೆ ಮೇಲಿಂದನೇ ಮಂಜು ಬೀಳೋದ್ರಿಂದ ಅದು ಮೇಲೆ ಎಷ್ಟು ಸೇಫ್ಟಿ ಇರುತ್ತೋ ಅಷ್ಟು ಒಳಗಡೆ ಆರಾಮಲ್ಲಿ ಮಲಗ್ಬೋದು. ಹಾಗೆ ಕಟ್ ಮಾಡ್ದ ಚಾಕುನೇ ಕಟ್ಟಾಯಿತು. ಏನಾಗಿದೆ ಅಂದರೆ ವೆಯ್ಟ್ ಜಾಸ್ತಿ ಆಗಿದೆ. ಮತ್ತು ಇದು ವಾಲಿದೆ ಈ ಕಂಬ, ಇದನ್ನು ಒಂಚೂರು ಗಟ್ಟಿ ಮಾಡಿದ್ರೆ ಅಲ್ಲಿಗೆ ಕೆಳಗಡೆ ಒಂಚೂರು ಕ್ಲೀನ್ ಮಾಡಿ ಅದೇ ತಂದಂತಹ ಸೋಗೆ ಹಾಳೆನ ಕೆಳಗಡೆ ಹಾಸಿದ್ರೆ ಆರಾಮಲ್ಲಿ ಮಲ್ಗ್ಬೋದು. ಇವತ್ತು ಕ್ಯಾಂಪಿಂಗ್ ಅಂದರೆ ಮಲ್ಗೋಕ್ಕೆ ಒಂದು ಮನೆ ರೆಡಿ ಆದಂಗೆ ಆಗುತ್ತೆ. ಅದೊಂದು ಆ ಕಂಬ ಮತ್ತು ಇದೊಂದು ಸರಿ ಮಾಡಿ ಮಾಡಿದ್ರೆ ಮನೆ ರೆಡಿಯಾಗಿರುತ್ತೆ. ಎಸ್, ಇಷ್ಟೊತ್ತು ಕಷ್ಟಪಟ್ಟಿದ್ದಕ್ಕೂ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಕೆಳಗಡೆ ಸೋಗೆ ಕಡ್ದಂತಹ ಇದು ಹಾಳೆ ಹಾಕಿದ್ದೀನಿ, ಮಲ್ಗಕ್ಕೆ ಸಖತ್ತಾಗಿ ಆಗತ್ತೆ ಅಂದ್ಕೊಂಡಿದ್ದೀನಿ. ಪರ್ಫೆಕ್ಟ್. ಕೂಲಾಗಿದೆ. ಇಷ್ಟೊತ್ತು ಬೆವರಿಳಿಸಿ ಕೆಲಸ ಮಾಡಿದ್ದಕ್ಕೂ ಸಾರ್ಥಕ ಆಗಿ ಆಗಿದೆ ಅನಿಸುತ್ತೆ. ಒಳಗಡೆ ನೋಡ್ಬೋದು, ಚೆನ್ನಾಗಿದೆ. ಮಲ್ಗಕ್ಕೆ ಸಖತ್ತಾಗಿರುತ್ತೆ. ಹ್ಞೂ ಒಳಗೆ ತೋರಿಸ್ತೀನಿ ನೋಡಿ, ಇಲ್ಲಿಂದ ವ್ಯೂ ಹೇಗೆ ಕಾಣುತ್ತೆ. ಕತ್ಲೆ ಆಗಿದೆ ಆಲ್ಮೋಸ್ಟು, ಈಗ ಆರೂವರೆ ಆಗಿದೆ. ಕಟ್ಟಿಗೆ ಹುಡ್ಕೋಣ ಅಂತ ಬಂದಿದ್ದೀನಿ. ಇಲ್ಲೆಲ್ಲ ಇದೆ, ಸಣ್ಣ ಸಣ್ಣ ಕಟ್ಟಿಗೆ ಇದೆ, ಇದೆಲ್ಲ ಮೇಯ್ನ್ ಬೇಕಾಗತ್ತೆ. ಇಷ್ಟು ಕಟ್ಟಿಗೆ ಬೇಜಾನಾಯಿತು, ಇಷ್ಟೇ ಸಾಕನ್ಸುತ್ತೆ. ತಗೊಂಡು ಹೋಗ್ಬೇಕೀಗ. ಹೀಗೆ ತಗೊಂಡು ಹೋಗೋಕ್ಕಾಗಲ್ಲ, ಎಲ್ಲ ಉದುರು ಬೀಳುತ್ತೆ. ಅದರಿಂದ ಒಂದು ಬಳ್ಳಿ ಹುಡುಕಬೇಕು. ಬಳ್ಳಿ ಹುಡುಕಿ ಇದಿಷ್ಟನ್ನು ಕಟ್ಕೊಂಡು ತಗೊಂಡು ಹೋದರೆ ಅಲ್ಲಿಗೆ ಒಂದು, ಇಲ್ಲೊಂದು ಬಳ್ಳಿ ಇದೆ, ಇಲ್ಲಿದೆ ನೋಡಿ, ಇದೇ ಬಳ್ಳಿ. ಇದು ನನಗೆ ಕಟ್ ಮಾಡಬೇಕು. ಕಟ್ ಮಾಡಿ ತಗೊಂಡೋಗಿ ನನ್ನ ಮನೆ ಇದೆಯಲ್ಲ ಅಲ್ಲಿ, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಮತ್ತೆ ವ್ಲಾಗ್. ತಂದು ಹಾಕಿದ್ದೀನಿ ಕಟ್ಟಿಗೆ. ತರ್ತಾ ತುಂಬ ಇತ್ತು, ಬಟ್ ಅಲ್ಲಿ ಎಲ್ಲ ಬಿದ್ದು ಇಷ್ಟೇ ಉಳಿದಿದೆ. ಆ ಕಡೆ ಹಾಕಿದ್ರೆ ಏನಾಗುತ್ತಂದರೆ ಎಲೆಗಳಿದೆ ಅಲ್ಲ, ಚೂರು ಕಿಡಿ ಹಾರಿ ಆ ಕಡೆ ಮತ್ತೆ ಗುಡ್ಡಕ್ಕೆ ಬೆಂಕಿ ಬಿತ್ತಂದರೆ ನಾನೇ ಜವಾಬ್ದಾರಿ ಆಗ್ತೀನಿ, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಇಲ್ಲೇ ಹಾಕೋಣ ಅಂತ. ಇದೇ ಪ್ಲೇಸ್ ಚೆನ್ನಾಗಿದೆ. ಮತ್ತು ಲಾಸ್ಟಿಗೆ ಬೆಂಕಿನ ಆರ್ಸ್ ಹೋಗೋಕೆ ಕೂಡ ಈ ಜಾಗ ಇಲ್ಲೇ ನೀರಿರೋದ್ರಿಂದ ಹೆಲ್ಪ್ ಆಗತ್ತಂತ ಅಂದ್ಕೊಂಡು ಇಲ್ಲೇ ಕ್ಯಾಂಪ್ ಮಾಡೋಣ, ಫೈರ್ ಕ್ಯಾಂಪ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಕಿ ಹಚ್ಚೋ ಅಷ್ಟೇನು ಪೇಷನ್ಸ್ ಇಲ್ಲ, ಆದ್ದರಿಂದ ಬೈಕಿನ ಪೆಟ್ರೋಲ್ ತೊಗೊಂಡು ಎಸ್ ಇಷ್ಟು ಪೆಟ್ರೋಲ್ ಸಾಕು. ನೈಟ್ ವ್ಯೂವಲ್ಲಿ ನನ್ನ ಕ್ಯಾಂಪ್ ಹೆಂಗೆ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆ. ಈಗೆಲ್ಲ ಸೊಳ್ಳೆ ಎಲ್ಲ ಓಡೋಗತ್ತೆ ಈ ಹೊಗೆಗೆ.
ನಮ್ಮ ಜಿಗೂಡಿನ ವಿಚಿತ್ರ ಯುವಕ, ಅಂದರೆ I M D M vlog ಚಾನಲ್ನ ಸಂಸ್ಥಾಪಕ.
ಹನ್ನೆರಡಾಯಿತು,
ಹ್ಞೂ ಹನ್ನೆರಡು ಆಯ್ತು ಈಗ.
ಇಪ್ಪತ್ತೈದನೇ ವರ್ಷದ ಬರ್ತಡೇ ನಂದು. ಓಕೆ,
ಈ ಥರ ಡಿಫ್ರೆಂಟಾಗಿ ಅವನ ಬರ್ತ್ಡೇನ ಆಚರಣೆ ಮಾಡ್ಕೊತಾ ಇದ್ದ ಆಚರಣೆ ಮಾಡ್ಕೊತಾ ಇದ್ದಾನೆ ಅವನು.
ಇಡೀ ಊರಲ್ಲಲ್ಲ.
ಈ ಯಾವುದೋ ಒಂದು ಕಾಡಲ್ಲಿ ಬಂದು, ಊರಲ್ಲಿ ಬಂದು, ಇಲ್ಲಿ ಪಕ್ಕದಲ್ಲಿ ಬೆಂಕಿ ಹಾಕಿ ಹುಟ್ಟು ಹಬ್ಬವನ್ನು ಆಚರಿಸ್ಕೋಬೇಕಂತೇಳಿ ಒಂದು ಸಣ್ಣ ಕೇಕು, ದೊಡ್ಡ ಕೇಕು ಬೇಡ, ಇದೇ ಸಾಕು ನನಗೆ ಅನ್ನೋದನ್ನ.
Happy birthday.
Happy birthday
To you,
happy
Okay, ಮುಗೀತು.
happy birthday to you,
happy birthday to you Derila, happy birthday
Thank you,
love you.
to you.
thank you. ಬನ್ನಿ, ಸಣ್ಣ ಕೇಕು.
ತೊಂದರೆ ಇಲ್ಲ.
Happy birthday, thank you
Happy birthday. Shanti ಪ್ರಿಯನಾಗಿದೆ, Shanti Priya white ಹೂ ಕೊಟ್ಟು.
Roshanna. Yes, okay, white ಕೊಟ್ಟಿದ್ದಾರೆ ರೋಷಣ್ಣ.
ಇವನ ಇವನ ಆಸೆಯೇ ವಿಚಿತ್ರ.
ಇಷ್ಟೇ ಜೀವನ. ಏನು ಗೊತ್ತಾ, ಜೀವನ ಇಷ್ಟೇ. ಏನಂದರೆ ಎಷ್ಟೇ ಬದುಕಿದ್ರು, ಎಷ್ಟೇ ಸಾಧನೆ ಮಾಡಿದ್ರು, ಎಷ್ಟೇ ಹೆಸರು ಮಾಡಿದ್ರು, ಸತ್ ಮೇಲೆ ಹೋಗೋದು ಆರು ಮೂರಲ್ಲಿ ಅಷ್ಟೇ. ಈ ಕೇಕಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾನು ತಿನ್ನೋಕ್ಕಿಂತ ಮುಂಚೆ ನನಗೋಸ್ಕರ ಯಾರು ಬಂದಿದ್ದಾರೆ ಅವರಿಗೆ ನಾನು ತಿನ್ನಿಸ್ತಾ ಇದ್ದೀನಿ. ಓಕೆ, ಅಲ್ಲಿ ನೋಡಿ.
ಈ ಥರ ಯಾರು ಮಾಡಿದ್ದು ನಾನು ನೋಡಿಲ್ಲ. ಏನೋ ಒಂದು ಅವನ ಆಸೆಗೆ ಊರಿಂದ ಹೊರಗೆ ಬಂದು ಎಷ್ಟೋ ಕಿಲೋಮೀಟ್ರ್ ಹೊರಗೆ ಬಂದು ಈ ಥರ ಒಂದು ಶೆಡ್ ಕಟ್ಟಿ ಈ ಥರ ಬೆಂಕಿ ಹಾಕ್ಕೊಂಡು ಏನೋ ಮಾಡ್ಬೇಕಂತ
ನಮ್ಮೂರಲ್ಲೇ.
ಬೆಂಕಿ ಹಾಕೊಂಡು
ಅವನ ಆಸೆ ಅಷ್ಟೇ. ಅವನು ವಿಚಿತ್ರವಾಗಿ ಯೋಚನೆ ಮಾಡ್ತಾನೆ, ಒಳ್ಳೆ ರೀತಿಲಿ ಏನೋ ಒಂದು ಅವನ ಆಸೆ ಹೆಂಗೆ ನಡೀತಾ ಇದೆ. ಅದೇ ಈ ಥರನೂ ಯೋಚನೆ ಮಾಡ್ತಾರೆ ಅಂತ ನಮಗೂ
ಹಾಂ ಹೇಳಿ.
ಲವ್ you, ಚೆನ್ನಾಗಿರಲಿ. ಇವನ್ನ ಎಲ್ಲ ಒಂದು
Thanks ಅಣ್ಣ, thank you ಅಣ್ಣ.
ಜೀವನದಲ್ಲಿ ಇವನು ಏನು ಅಂದ್ಕೊಂಡಿದ್ರೆ ಅದು ಆಗಲಿ, ಯಾಕಂದರೆ ಪ್ರಾಮಾಣಿಕ ವ್ಯಕ್ತಿ.
ಹೋಗಿ ನೀವು ಹೋಗಿ. ಹ್ಯಾಪಿ ಮೂಮೆಂಟ್
ರೋಷ್ ಬಾಯ್, thank you thank you.
ನಿನ್ನ ನೆಕ್ಸ್ಟ್ ಫ್ಯೂಚರ್ಗೆ.
ಹಾಂ ಯು. ಆಯಿತು, ಅಷ್ಟೇ ತಿನ್ನೋ.